ನಮಸ್ಕಾರ. ತಿಳಿದೋ ಅಥವಾ ತಿಳಿಯದೋ ಬಹಳಷ್ಟು ರೈತರಿಗೆ ಈ ತಿಳುವಳಿಕೆ ಚೀಟಿ ಅಂದರೆ ನೋಟಿಸ್ ಬಗ್ಗೆ ಗೊತ್ತಿರುವುದಿಲ್ಲ. ಅದಕ್ಕಾಗಿ ಈ ವಿಡಿಯೋ ಜಮೀನಿನ ವಿಷಯಕ್ಕೆ ಹೋಲಿಕೆಯಾಗುವಂತೆ ತಿಳುವಳಿಕೆ ಚೀಟಿ ಅಂದರೆ ನೋಟಿಸ್ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ. ಜಮೀನಿಗೆ ಕೊಡುವ ಮತ್ತು ಜಮೀನಿಗೋಸ್ಕರ ತೆಗೆದುಕೊಳ್ಳುವ ನೋಟಿಸ್ ಅಂದರೆ ಏನು, ಇದು ಎಲ್ಲೆಲ್ಲಿ ಬಳಸಲಾಗುತ್ತೆ, ಇದಕ್ಕಿರುವ ಮಹತ್ವ ಎಂಥದ್ದು ಎಂದು ನಿಮಗೆ ತಿಳಿಯುವ ರೀತಿಯಲ್ಲಿ ಹೇಳುತ್ತೇವೆ. ಈ ತಿಳುವಳಿಕೆ ಚೀಟಿ ಯಾವ ಯಾವ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ ಬಳಕೆಯಾಗಬಹುದು ಅನ್ನೋದನ್ನು ನೋಡೋಣ ಬನ್ನಿ. ಒಂದು ವ್ಯವಹಾರ ಕಂಪ್ಲೀಟ್ ಆಗಬೇಕಾದ್ರೆ ಜಮೀನು ಮಾರಾಟ ಮಾಡುವುದಾಗಲಿ ಅಥವಾ ಕೊಂಡುಕೊಳ್ಳುವುದಾಗಲಿ ಅಂಥ ಸಂದರ್ಭಗಳಲ್ಲಿ ಈ ತಿಳುವಳಿಕೆ ಚೀಟಿ ಕೆಲಸಕ್ಕೆ ಬರುತ್ತೆ. ಅದೇ ರೀತಿ ಬ್ಯಾಂಕ್ನಲ್ಲಿ ಸಾಲ ವಸೂಲಿ ಸಂದರ್ಭದಲ್ಲೂ ಸಹ ಈ ತಿಳುವಳಿಕೆ ಚೀಟಿ ಉಪಯೋಗಕ್ಕೆ ಬರುತ್ತೆ. ಜೊತೆಗೆ ಜಂಟಿ ಖಾತೆ ತಿದ್ದುಪಡಿ ಸಂದರ್ಭ ಇರಬಹುದು ಮತ್ತು ಅತಿ ಮುಖ್ಯವಾಗಿ ನಿಮ್ಮ ಒಂದು ಹೊಲದ ಅಳತೆ ಮಾಡುವಂಥ ಸಂದರ್ಭದಲ್ಲೂ ಸಹ ಈ ತಿಳುವಳಿಕೆ ಚೀಟಿ ಉಪಯೋಗಕ್ಕೆ ಅಂದರೆ ಬಳಸಲಾಗುತ್ತೆ ಎಂದು ಹೇಳಬಹುದು. ನೋಟಿಸ್ ಎನ್ನುವುದು ಎಲ್ಲೆಲ್ಲಿ ಬಳಕೆಯಾಗುತ್ತೆ ಅಂತಂದರೆ ಕೋರ್ಟ್ಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಜಮೀನು ಮಾರಾಟ ಮಾಡುವಂಥ ಸಂದರ್ಭಗಳಲ್ಲಿ, ಜಮೀನು ಅಳತೆ ಮಾಡುವಂಥ ಸಂದರ್ಭಗಳಲ್ಲಿ, ಇನ್ನಿತರ ಜಮೀನಿನ ವ್ಯವಹಾರ ಇದ್ದಾಗ ಸಹ ಈ ತಿಳುವಳಿಕೆ ಚೀಟಿ ಉಪಯೋಗಕ್ಕೆ ಬರುತ್ತೆ. ಇದನ್ನು ಹೊರತುಪಡಿಸಿ ಇನ್ನು ಲಕ್ಷಾಂತರ ಕಡೆ ನೋಟಿಸ್ ಜಾರಿ ಮಾಡುತ್ತಾರೆ ಎಂದು ಅಂದರೆ ಬಳಸಲಾಗುತ್ತೆ. ಉದಾಹರಣೆಯಾಗಿ ಹೇಳುವುದಾದರೆ, ರಮೇಶ್ ಎನ್ನುವ ಒಬ್ಬ ರೈತನು ಸಹಕಾರ ಸಂಘದಿಂದ ಒಂದು ವರ್ಷದ ಅವಧಿಗೆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಪಡೆದುಕೊಂಡಿರುತ್ತಾನೆ ಎಂದು ಭಾವಿಸಿ, ವರ್ಷ ಮುಗಿಯುವುದರೊಳಗೆ ಅಂದರೆ ಇನ್ನು ಹದಿನೈದು ದಿನ ಮುಂಚಿತವಾಗಿಯೇ ರಮೇಶನಿಗೆ ನೆನಪು ಮಾಡೋ ಉದ್ದೇಶ ಮತ್ತು ವಸೂಲಿ ಮಾಡೋ ಉದ್ದೇಶದಿಂದ ಅವನಿಗೆ ತಿಳುವಳಿಕೆ ಪತ್ರ ಬರೆದರೆ ಅದನ್ನು ನೋಟಿಸ್ ಅಂತಲೂ ಸಹ ಕರೆಯುತ್ತಾರೆ. ನಾವು ಇವತ್ತು ನಿಮಗೆ ಜಮೀನು ವರ್ಗಾವಣೆಯಾಗುವಾಗ ಮತ್ತು ಜಮೀನು ಅಳತೆ ಮಾಡುವಾಗ ಯಾವ ರೀತಿ ನೋಟಿಸ್ ಹೊರಡಿಸಲಾಗುತ್ತೆ ಎಂಬುದನ್ನು ಉದಾಹರಣೆ ಸಹಿತ ನಿಮಗೆ ಹೇಳುತ್ತೇವೆ, ಕೇಳಿ. ಸಂದರ್ಭ ಒಂದು, ಜಮೀನು ಹಕ್ಕು ಬದಲಾವಣೆ ಅಂದರೆ ಜಮೀನು ಒಬ್ಬರಿಂದ ಇನ್ನೊಬ್ಬರಿಗೆ ಹಕ್ಕು ಬದಲಾವಣೆ ಆಗುವಾಗ ನೋಟಿಸ್ ಯಾವ ರೀತಿ ಇರುತ್ತೆ ಅದನ್ನು ನೋಡೋಣ. ನೀವು ಇಲ್ಲಿ ಒಂದು ಉದಾಹರಣೆ ಗಮನಿಸಿ, ನಿಮಗೆ ಅರ್ಥ ಆಗುತ್ತೆ. ಮಹೇಶ್ ಅನ್ನುವ ಒಬ್ಬ ರೈತನು ರಮೇಶನಿಗೆ ಒಂದು ಜಮೀನು ಮಾರಿದಾಗ ಭೂಮಿ ಕೇಂದ್ರದ ಮೂಲಕ ಆಗುವ ನೋಟಿಸ್ ನಮೂನೆಗಳನ್ನು J form ಅಂತಲೂ ಸಹ ಕರೆಯುತ್ತಾರೆ. ಇದರ ಅರ್ಥ ಇಷ್ಟೇ, ಜಮೀನು ಮಾರುವುದು ಅಥವಾ ಕೊಂಡುಕೊಳ್ಳುವುದು ಅಂದರೆ ಕದ್ದು ಮುಚ್ಚಿ ಮಾಡುವ ವ್ಯವಹಾರ ಅಲ್ಲ. ಭೂ ಸುಧಾರಣಾ ನಿಯಮದ ಪ್ರಕಾರ ಹೇಳುವುದಾದರೆ ಯಾವುದೇ ಒಂದು ವ್ಯವಹಾರ ಸಾರ್ವಜನಿಕವಾಗಿ ಬಹಿರಂಗವಾಗಿ ಮಾಡಲಾಗುತ್ತೆ. ಇದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ಯಾವ ರೀತಿ ನೋಟಿಸ್ ಇರುತ್ತೆ ಅಂತಂದರೆ, ಮಹೇಶ್ ಅನ್ನುವನು ತನ್ನ ಎರಡು ಎಕರೆ ಜಮೀನು ರಮೇಶನಿಗೆ ಮಾರಿದ್ದಾನೆ ಎಂದು ನಿಮಗೆ ಸಬ್ ರಿಜಿಸ್ಟರ್ ಆಫೀಸ್ನಿಂದ ತಿಳಿದು ಬಂದಿರುತ್ತೆ. ಆಸಕ್ತರು ಅಥವಾ ಸಾರ್ವಜನಿಕರು ಇದರ ಬಗ್ಗೆ ತಕರಾರು ಇದ್ದಲ್ಲಿ ಲಿಖಿತವಾಗಿ ದಾಖಲೆಗಳೊಂದಿಗೆ ಈ ಅಧಿಕಾರಿಗಳನ್ನು ಸಂಪರ್ಕಿಸಿ ತಕರಾರು ಸಲ್ಲಿಸುವುದಕ್ಕೆ ಅವಕಾಶ ಇದ್ದಿರುತ್ತೆ ತಿಳುವಳಿಕೆ ಚೀಟಿ ಪಡೆದುಕೊಂಡ ನಂತರ.
ನಿಗದಿಪಡಿಸಿದ ಅವಧಿ ಒಳಗಡೆ ಯಾರಿಂದಲೂ ತಕರಾರು ಬರದಿದ್ದ ಪಕ್ಷದಲ್ಲಿ ಹಕ್ಕು ಬದಲಾವಣೆ ನಿಯಮದ ಪ್ರಕಾರ ಆಗಿ ಹೋಗುತ್ತೆ. ಒಂದು ವೇಳೆ ನಿಗದಿಪಡಿಸಿದ ಅವಧಿ ಒಳಗಡೆನೆ ತಕರಾರು ಬಂದರೆ ಅದು ನಿಯಮದ ಪ್ರಕಾರ ನಿಂತು ಹೋಗುತ್ತೆ. ಸಂದರ್ಭ ಎರಡು, ಜಮೀನು ಹದ್ದುಬಸ್ತು ಅಳೆಯುವಾಗ ಕೊಡಲಾಗುವ Notice ಯಾವ ರೀತಿ ಇರುತ್ತೆ ಅಂತಂದರೆ, ನಿಮ್ಮ ಜಮೀನು ಅಕ್ಕಪಕ್ಕದವರು ಅಥವಾ ಬೇರೆಯವರು ಆಕ್ರಮಣ ಮಾಡಿದರೆ ಇದಕ್ಕೆ ಸೂಕ್ತ ಬಂದೋಬಸ್ತ್ ಮಾಡಲು ನೀವು ಹದ್ದುಬಸ್ತು ಮಾಡುವಗೋಸ್ಕರ ಅರ್ಜಿ ಹಾಕಬೇಕಾಗುತ್ತೆ. ಹೀಗೆ ಮಾಡಿದಾಗ ಒಂದು ನಿಗದಿಪಡಿಸಿದ ದಿನಾಂಕದ ಒಳಗಡೆ ಭೂಮಾಪಕರು ಮುಂಚಿತವಾಗಿ ಅಕ್ಕಪಕ್ಕದ ಜಮೀನಿನವರಿಗೆ ತಿಳುವಳಿಕೆ ಪತ್ರ ಕೊಡುತ್ತಾರೆ. ಹದ್ದುಬಸ್ತುಗೋಸ್ಕರ ತಿಳುವಳಿಕೆ ಚೀಟಿ ವಿವರಣೆ ಯಾವ ರೀತಿ ಇರುತ್ತೆ ನೋಡೋಣ ಬನ್ನಿ. ಜಸ್ಟ್ ಉದಾಹರಣೆಯಾಗಿ ಹೇಳ್ತಾ ಇರೋದಿಲ್ಲ ಅಷ್ಟೇ. ಲೆಫ್ಟ್ ಸೈಡ್ನಲ್ಲಿ ಗೆ ಅಂತ ಬರೆದು ಅವರ ವ್ಯಕ್ತಿ ಹೆಸರು ಬರೆಯುತ್ತಾರೆ. ಅದರ ಕೆಳಗಡೆ ಅವರ ಅಡ್ರೆಸ್ ಇರ್ ಇದ್ದಿರಬಹುದು. ಹಾಗೆ ವಿಷಯ ಹದ್ದುಬಸ್ತು ಅಳತೆ ಕುರಿತು ಅಂತ ವಿಷಯ ಬರೆದಿರುತ್ತಾರೆ ಆ ಒಂದು ನೋಟಿಸ್ನಲ್ಲಿ, ಅಂದರೆ ತಿಳುವಳಿಕೆ ಪತ್ರನಲ್ಲಿ. ಮೇಲೆ ಹೇಳಿದ ದಿನಾಂಕದಂದು ನಾವು ಮಹೇಶ್ ಎಂಬುವರ ಜಮೀನು ಅಳತೆ ಮಾಡಲು ಬರುತ್ತಿದ್ದೇವೆ, ಆದ್ದರಿಂದ ಅಳತೆ ಸಂದರ್ಭದಲ್ಲಿ ಸೂಕ್ತ ದಾಖಲೆಗಳೊಂದಿಗೆ ನೀವು ಸಹ ಅಲ್ಲಿ ಹಾಜರಾಗಿ ಅಳತೆ ಮಾಡಲು ಸಹಕಾರ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಲಾಗಿದೆ. ಈ ರೀತಿಯಾಗಿ ಪಕ್ಕದ ಹೊಲದವರಿಗೆ, ಯಾರು ಪಕ್ಕದ ಹೊಲದವರಿಗೆ ಒಂದು Notice ಈ ರೀತಿ ಇದ್ದಿರುತ್ತೆ. Notice ಬಗ್ಗೆ ಕೆಲವು ತಪ್ಪು ಕಲ್ಪನೆಗಳು ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೋಡೋದಾದರೆ, ಒಂದನೆಯದು, ಯಾವುದೇ Notice ಬಂದರೂ ಭಯಪಡುವ ಅವಶ್ಯಕತೆ ಇಲ್ಲ. ಇದು ನಮಗೆ ಕೊಡಲಾಗುವ ತಿಳುವಳಿಕೆ ಪತ್ರ ಎಂದು ತಿಳಿದುಕೊಳ್ಳಬೇಕು. ಅದರಂತೆ ಸೂಕ್ತ ದಾಖಲೆಗಳೊಂದಿಗೆ ಪ್ರತ್ಯುತ್ತರ ಅಥವಾ ಸಲಹೆಗಳು ಕೊಡಬಹುದು. ಎರಡನೆಯದು, ಯಾವುದೇ Notice ಅನ್ನು ನೀವು ಹಗುರವಾಗಿ ಪರಿಗಣಿಸಬೇಡಿ. ನಿಗದಿತ ಸಮಯದ ಒಳಗಡೆನೆ ಪ್ರತ್ಯುತ್ತರ ಕೊಡಿ. ಅದರಂತೆ ಕೊಟ್ಟಿ ಅಥವಾ ಡೂಪ್ಲಿಕೇಟ್ Notice ಇದ್ದರೆ ಅದನ್ನು ಸ್ವೀಕರಿಸದೆ ನಿರ್ಲಕ್ಷ್ಯ ಮಾಡಿ. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ನೋಡಿ, ಹಾಗೆ ಮಾಹಿತಿ ತಿಳಿದುಕೊಳ್ಳಿ. ರೈತರಿಗೆ ವಿಡಿಯೋಗಳು ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.